Welcome to Mister and Missus Vlogs YouTube channel. Friends, ನನ್ನ ಗಿಡಗಳಿಗೆ ನಾನು ಸಮೃದ್ಧಿ ಪೌಡ್ರ್ ಹಾಕಿದ ಮೇಲೆ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಕೆಲವರು ಕಮೆಂಟಲ್ಲಿ ಕೇಳಿದರು, ಸಮೃದ್ಧಿ ಪೌಡ್ರ್ ಕೆ ಜಿಗೆ ಎಷ್ಟು ಅಂತಲೇ ಕೇಳಿದರು. ಅದಕ್ಕೆ ನಾನು ಹಾಕಿದೆ. ಅದು ಸಮೃದ್ಧಿ ಪೌಡ್ರಿಗೆ ಕೇವಲ ಕೆ ಜಿಗೆ ಇಪ್ಪತ್ತು ರೂಪಾಯಿ ಮಾತ್ರ, ಹೆಚ್ಚೇನು ದುಡ್ಡಲ್ಲ ಅದಕ್ಕೆ. ಇಪ್ಪತ್ತು ರೂಪಾಯಿ ಅಷ್ಟು, ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ. ನಾನು ಐದು ಕೆ ಜಿ ತಗೊಂಡು ಬಂದಿದ್ದೆ. ನಂದು ಒಂದು ಸಲ ಹಾಕಿ ಮತ್ತು ಸ್ವಲ್ಪ ಉಳ್ ಉಳಿದಿದೆ, ನಾನು ಸ್ವಲ್ಪ ಇಟ್ಟಿದ್ದೆ ಹಾಗೆ ಇನ್ನೊಂದು ಟ್ರಿಪ್ ಹಾಕು ಅಂತೇಳಿ. ಗಿಡಕ್ಕೆ ಹಾಕಿದ ಮೇಲೆ ಗಿಡ ಎಲ್ಲ ಒಂಥರ ಕಲರ್ ನೋಡಿ, ಕಲರೆಲ್ಲ ಎಷ್ಟು ಗ್ರೀನಾಗಿ ಬಂದಿದೆ ನೋಡಿ. ಜಾಸ್ತಿ ಗ್ರೀನ್ ಬರಬೇಕಂತೇಳಿ ಏನಿಲ್ಲ ಗಿಡಕ್ಕೆ. ಗಿಡ ಸ್ವಲ್ಪ ಮಲ್ಲಿಗೆ ಗಿಡ ಎಲೆ ಸ್ವಲ್ಪ ಯೆಲ್ಲೋ ಕಲರ್, ಯೆಲ್ಲೋ ಅಂದರೆ ಜಾಸ್ತಿ ಯೆಲ್ಲೋ ಇರಬಾರ್ದು, ಈ ಕಲರ್ ಇರಬಾರ್ದು, ಈ ಕಲರ್ ಇರಬಾರ್ದು ನೋಡಿ. ಈ ಕಲರ್ ಇಷ್ಟು ಕಲರ್ ಗ್ರೀ ಯೆಲ್ಲೋ ಕಲರ್ ಆಗಿರಬಾರ್ದು, ಅಂದರೆ ಒಂದು ಅಂಜಾದು ಆ ಕಲರ್ ಆಗಿರಬೇಕು, ಈ ಥರ ಇರಬೇಕು ನೋಡಿ, ಈ ಕಲರ್ ಆಗಿರ್ಬೇಕು. ಈ ಕಲರ್ ಆಗಿದ್ರೆ ಸಾಕು. ಈ ಕಲರ್ ಆಗಿದ್ರೆ ಗಿಡ ಚೆನ್ನಾಗಿದೆ ಅಂತೇಳಿ ಅರ್ಥ. ಗಿಡ ಎಲ್ಲ ಚ ಗಿಡನೂ ನನ್ನ ಗಿಡ ಚೆನ್ನಾಗಿ ಬಂದಿದೆ. ಇದೊಂದು ನಾನು ಹೊಸದಾಗಿ ನಟ್ಟಕ್ಕೋಸ್ಕರ ಅದು ಮಣ್ಣೇನೋ ಸರಿ ಇಲ್ಲ ಅನಿಸುತ್ತೆ. ಮಣ್ಣು ನಾನು ಇಲ್ಲ ನಮ್ಮ ತೋಟದಲ್ಲಿರೋ ಸ್ವಲ್ಪ ಮಣ್ಣೆಲ್ಲ ಸ್ವಲ್ಪ ಕಪ್ಪು ಮಣ್ಣು, ಇದು ಕೆಂಪು ಮಣ್ಣಲ್ಲ, ಇದು ಕಪ್ಪು ಮಣ್ಣು. ಅಷ್ಟೇ ಅಷ್ಟೊಂದು ಚೆಂದ ಗಿಡ ಒಳ್ಳೇದು ಬಂದಿಲ್ಲ ಇದು. ಇದು ಹಾಗೆ ನೋಡಿ, ಎಲ್ಲ ನಾನು ಸಮೃದ್ಧಿ ಪೌಡ್ರ್ ಹಾಕಿದ ಮೇಲೆ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಮತ್ತು ನಾನು ಗಿಡನೆಲ್ಲ ಅವತ್ತು ಚೂಟ್ಬೇಕಂತೇಳಿ ಹೇಳಿದ್ದೆ, ಗಿಡನೆಲ್ಲ ನಾನು ಚೂಟಿದೆ. ಚೂಟಿದ ನಂತರ ನೋಡಿ ಗಿಡ ಎಲ್ಲ ಎರಡು ಎರಡು ಎಲೆ ಬಂದಿದ್ದಿತ್ತಲ್ಲ ಮೇಲ್ಗಡೆ. ನಾನು ಎಲ್ಲ ಗಿಡ ಟ್ರಿಮ್ ಮಾಡಿದ ಮೇಲೆ ಎರಡೆರಡು ಮೇಲ್ಗಡೆ ಎರಡೆರಡು ಎಲೆ ಬಂದಿತ್ತು, ಮೊಗ್ಗಾಗಲಿಲ್ಲ, ಎರಡೆರಡು ಎಲೆ ಮೇಲ್ಗಡೆ ಬಂದಿತ್ತು. ಅದ್ರ ಮೇಲೆ ಎಲ್ಲ ಚೂಟಿದೆ. ಎಲ್ಲದರಲ್ಲೂ ನೋಡಿ, ಎಲ್ಲದರಲ್ಲೂ ಎರಡೆರಡು ಎಗೆ ಬಂದಿದೆ ನೋಡಿ. ಇವಾಗ ಚೂಟಿದ ಜಾಗದಲ್ಲೆಲ್ಲ ಎರಡೆರಡು ಎಗೆ ಬಂದಿದೆ, ಇನ್ನು ಬರ್ತಾ ಇದೆ. ಇದೆಲ್ಲ ನೋಡಿ ಎರಡೆರಡು ಎಗೆ ಬಂದು ಮೊಗ್ಗಾಗಿದೆ ನೋಡಿ. ಎಲ್ಲದು ಎಲ್ಲದು ಚಿಗುರಿ ಬಂದಿದೆ. ಚೆನ್ನಾಗಿ ಗಿಡನೂ ಹಾಗೆ ಚೆನ್ನಾಗಿದೆ. ಇವಾಗ ಗಿಡಕ್ಕೆ ಏನು ಇವಾಗ ಸಮಸ್ಯೆ ಇಲ್ಲ. ಒಂದು ಎರಡು ಗಿಡನೂ ಸ್ವಲ್ಪ ಹಾಗೆ ಇದೆ, ಅಂದರೆ ಅದಕ್ಕೆ ಏನು ಸಮಸ್ಯೆ ಅಂತ ಗೊತ್ತಿಲ್ಲ ಗಿಡಕ್ಕೆ. ಅಂದರೆ ಗಿಡ ಸ್ವಲ್ಪ ಅದು ಕೊಂಬೆಗಳೆಲ್ಲ ಸ್ವಲ್ಪ ಬ್ಲ್ಯಾಕ್ ಕಲರ್ ಆಗಿತ್ತು. ಅವ್ರು ನನ್ನ ವಿಡಿಯೋದಲ್ಲಿ ಒಬ್ಬರು ಹೇಳಿದ್ರು ಕಮೆಂಟಲ್ಲಿ, ನಿಮ್ಮದು ಎಗೆ ಸ್ವಲ್ಪ ಅದು ಬ್ಲ್ಯಾಕ್ ಕಲರ್ ಬಂದಿದ್ದಕ್ಕೆ ಅದಕ್ಕೆ ಏನಾದರೂ ಔಷಧಿ ತಂದು ಹಾಕಿ ಅಂತ ಹೇಳಿದರು. ನೋಡಿ ಇದು ಹೋಗಿದೆ ನೋಡಿ, ಇದು ಇದು ಒಂದು ಎಗೆ ಫುಲ್ ಹೋಗಿದೆ. ದಿನ ದಿನ ನಾನು ಕಟ್ ಮಾಡ್ತೀನಿ, ಇದು ಇದೇ ಥರ ಆಗೋದು. ಎಲ್ಲ ಗಿಡದಲ್ಲೂ ಇದೇ ಸಮಸ್ಯೆ ಇದ್ದಿತ್ತು ನನಗೆ. ಇವಾಗ ಇದು ಒಂದು ಗಿಡದಲ್ಲಿ ಮತ್ತು ಇಲ್ಲೊಂದು ಗಿಡದಲ್ಲಿ ಕಾಡ್ತಾ ಇತ್ತು, ಮತ್ತೆ ಎಲ್ಲ ಗಿಡದಲ್ಲೂ ಕಮ್ಮಿ ಆಗಿದೆ. ಇದೊಂದು ಗಿಡದಲ್ಲೂ ಹಾಗೆ ಆಗ್ತಿತ್ತು ನೋಡಿ, ಇದೊಂದು ಗಿಡನೂ ಹಾಗೆ ಆಗಿದೆ ನೋಡಿ, ಇಲ್ಲ ಒಣಗ್ತಾ ಇದೆ ನೋಡಿ. ಅದು ಒಂದು ಎಗೆನೇ ಹೋಗಿದೆ, ದೊಡ್ಡ ದೊಡ್ಡ ಎಗೆ ಹೋಗಿದೆ, ಇಲ್ಲಿ ಹೋಗಿದೆ ನೋಡಿ. ಮತ್ತೇನು ಸಮಸ್ಯೆ ಇಲ್ಲ. ಮತ್ತು ನಾನು ಎಲ್ಲ ಅದು ಈಗ ನಾನು ಅದರಲ್ಲಿ ಮೊಗ್ಗೆಲ್ಲ ಮುಗ್ದಿದೆ. ಒಂದು ತುಂಬ ಮೊಗ್ಗಾಗ್ತಾ ಇರ್ತದೆ, ಒಂದು ಗಿಡದಲ್ಲಿ ನೂರು ಮೊಗ್ಗು ತನಕ ಸಿಕ್ಕಿತ್ತು. ಎಲ್ಲ ನಾನು ಮೊಗ್ಗು ಖಾಲಿ ಆದಮೇಲೆ ಎಲ್ಲ ಚೂಟಿ ಹಾಕಿದೆ. ಈಗ ಎಲ್ಲ ಕ್ಲಿಯರ್ ಆಗಿದೆ ನೋಡಿ. ಇನ್ನು ಪುನಃ ಚಿಗುರು ಬಂದು ಇದರಲ್ಲಿ ಮೊಗ್ಗು ಹಾಕಬೇಕು. ಇದು ಹಾಗೆ ನೋಡಿ, ಇದೂ ಹಾಗೆ ಎಲ್ಲ ಚಿವುಟಿದ ಮೇಲೆ ಎಲ್ಲ ಚಿಗುರು ಬಂದಿದೆ ಇವಾಗ. ಹಾಂ, ಇದು ಸ್ವಲ್ಪ ಕಲರ್ ಚೇಂಜ್ ಇದೆ ನೋಡಿ, ಸ್ವಲ್ಪ ಜಾಸ್ತಿ ಯೆಲ್ಲೋ ಕಲರ್ ಆಗಿದೆ ನೋಡಿ ಇದು. ಈ ಇಷ್ಟು ಯೆಲ್ಲೋ ಕಲರ್ ಬರಬಾರ್ದು, ಸ್ವಲ್ಪ ಕಲರ್ ಸ್ವಲ್ಪ ಚೇಂಜ್ ಇರ್ಬೇಕು. ಸ್ವಲ್ಪ ಡಾರ್ಕ್ ಅಂದರೆ ಡಾರ್ಕು ಇರಬಾರ್ದು, ತೀರಾ ಅದೊಂಥರ ಗೊಬ್ಬರದ ಅಂಶ ಎಲ್ಲ ಜಾಸ್ತಿ ಇದ್ರೆ ಒಂಥರ ಗಿಡ ಸುಕ್ಕಿದಾಗ ಕಾಣುತ್ತೆ, ಆ ಥರ ಆಗಬಾರ್ದು ಗಿಡ ಯಾವುದು. ಒಂದೇ ಅಂದರೆ ಒಂದು ಮೊಗ್ಗಾಗ್ಬೇಕು. ಅದು ಕೆಲವು ಎಲೆ ಏನಾಗುತ್ತೆ, ನಾವು ಏನಾದರೂ ಹಾಕಿದರೆ ಗಿಡ ಒಂಥರ ಬ್ಲ್ಯಾಕ್ ಡಾರ್ಕ್ ಗ್ರೀನ್ ಆಗಿ ಎಲೆ ಮಾತ್ರ ಬಂದಿರುತ್ತೆ, ಅದರಲ್ಲಿ ಮೊಗ್ಗಾಗೋದಿಲ್ಲ, ಆ ಥರ ಆಗಬಾರ್ದು. ಇದರಲ್ಲಿ ನೋಡಿ, ಇದೆಲ್ಲ ಕೆಲವು ಎಲೆ ಎಲ್ಲ ಗ್ರೀನ್ ಇದೆ, ಕೆಲವೆಲ್ಲೆಲ್ಲ ಹೊಸದಾಗಿ ಬಂದಿರೋದೆಲ್ಲ ಒಂಥರ ಯೆಲ್ಲೋ ಕಲರ್ ಇದೆ. ಇದು ಪರವಾಗಿಲ್ಲ, ಇದರಲ್ಲಿ ಮೊಗ್ಗು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲ ಗಿಡನೂ ಇವಾಗ ಚೆನ್ನಾಗಿ ಕಾಣ್ತಾ ಇತ್ತು, ಎಲ್ಲ ಏನು ತೊಂದರೆ ಇಲ್ಲ ಇವಾಗ. ಇವಾಗ ಇನ್ನೊಂದು ಇದಕ್ಕೆ ನಾನು ಫರ್ಟಿಲೈಸರ್ ಶಾಪಿಗೆ ಹೋಗಿ ಇನ್ನೊಂದು ತಗೊಬಂದಿದ್ದೆ, ಅದು ಏನಂತೇಳಿ ತೋರಿಸ್ತೀನಿ ಬನ್ನಿ. ಇದೇ ನೋಡಿ ಫ್ರೆಂಡ್ಸ್, ಇದು ಟಾನಿಕ್ ಸಾಲ್ಟ್ ಅಂತೇಳಿ. ಇದು ಇದ್ರ ಇದು ಒಂದು ಕೆ ಜಿ ತಗೊಂಡು ಬಂದಿದ್ದೆ ನಾನು. ಗಿಡಕ್ಕೆ ಹಾಕಿದರೆ ಗಿಡಗಳು ಇನ್ನೂ ತುಂಬ ಗಿಡಕ್ಕೆ ಒಳ್ಳೆ ಕೆ ಜಿಗೆ ಒಂದು ಕೆ ಜಿಗೆ ಇದು ನೂರು ರೂಪಾಯಿ. ಒಂದು ಕೆ ಜಿ ಸಾಕಂತಲೇ ಒಂದು ಕೆ ಜಿ ತಗೊಂಬಂದೆ. ಇದು ಜಾಸ್ತಿ ಏನು ಹಾಕಬೇಕಂತಲೇ ಇಲ್ಲ, ಸ್ವಲ್ಪ ಸ್ವಲ್ಪ ಒಂದು ಒಂದು ಸ್ಪೂನ್ ಆಗೋಷ್ಟು ಹಾಕಿದರೆ ಸಾಕು ಗಿಡಕ್ಕೆ. ಗಿಡಕ್ಕೆ ಹಾಕಿದರೆ ಒಳ್ಳೇದಂತೇಳಿ ಹೇಳಿದರು, ಅದಕ್ಕೆ ನಾನು ಒಂದು ಕೆ ಜಿ ತಗೊಂಡು ಬಂದಿದ್ದೆ. ಇದು ನಾನು ಒಂದೊಂದು ಇದರಲ್ಲಿ ಒಂದೊಂದು ಸ್ಪೂನ್ ಹಾಕ್ತೀನಿ, ಇಷ್ಟಿಷ್ಟು ಹಾಕ್ತೀನಿ, ಇಷ್ಟು ಹಾಕಬೇಕು ಅಂತಲಿಲ್ಲ. ಇದನ್ನು ನೋಡಿ ಫ್ರೆಂಡ್ಸ್, ಈ ಥರ ಇದೆ ನೋಡಿ. ಅಂದರೆ ಸಾಸಿವೆ ಕಾಳಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಾಣ್ತಿತ್ತು, ಆ ಥರ ಇದೆ ಇದು. ಇದನ್ನು ನಾನು ಒಂದೊಂದು ಗಿಡಕ್ಕೆ ಒಂದು ಒಂದು ಸ್ಪೂನು ಬೇಡ ಅನಿಸುತ್ತೆ, ಒಂದು ಅರ್ಧ ಅರ್ಧ ಸ್ಪೂನ್ ಹಾಕಿದ್ರು ಸಾಕು. ನಾನೀಗ ಒಂದು ಗಿಡಕ್ಕೆ ಹಾಕಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ನಾನು ಒಂದೊಂದು ಸ್ಪೂನ್ ಹಾಕ್ತೀನಿ ನೋಡಿ, ಇಷ್ಟು ಇಷ್ಟು ಹಾಕ್ತೀನಿ. ಇಷ್ಟು ಹಾಕಿದರೆ ಸಾಕು, ಎಲ್ಲ ಗಿಡಕ್ಕೆ ಒಂದೊಂದು ಸ್ಪೂನ್ ಹಾಕಿದರೆ ಸಾಕು. ನಾನು ಒಂದೊಂದು ಸ್ಪೂನ್ ಹಾಕ್ಲಿಕ್ಕೆ ಹೇಳಿದ್ರು ಅವರು, ಒಂದೊಂದು ಸ್ಪೂನ್ ಹಾಕ್ತೀನಿ. ಮತ್ತು ಇದು ನಾನು ಈಗ ಇದ್ರ ಬುಡಕೆ ನೋಡಿ, ಈ ಗಿಡದ ಎಲೆ ಎಲ್ಲ ಇದೆಯಲ್ಲ, ಇದು ಚ ಹುಗ್ಗು ಹೂ ಆಗಿ ಮುಗ್ದ ಮೇಲೆ ಇದನ್ನೆಲ್ಲ ಚಿವುಟಿ ನಾನು ಬುಡಕ್ಕೆ ಹಾಕಿದ್ದೀನಿ. ಬುಡಕ್ಕೆ ಹಾಕಿದೆ ಯಾಕಂದರೆ ಇದು ಚೆನ್ನಾಗಿರೋ ಎಲೆ ಆಗೋಕ್ಕೋಸ್ಕರ ನಾನು ಇದನ್ನು ಬುಡಕ್ಕೆ ಹಾಕಿದ್ದೀನಿ. ಅಂದರೆ ರೋಗ ಬಂದಿದ್ದ ಎಲೆ ಎಲ್ಲ ಬುಡಕ್ಕೆ ಹಾಕಬಾರ್ದು, ಇದು ಚೆನ್ನಾಗಿರೋ ಎಲೆ ಅಂತೇಳಿ ನಾನು ಬುಡಕ್ಕೆ ಹಾಕಿದ್ದೀನಿ. ಅಂದರೆ ಗೊಬ್ಬರ ಆಗುತ್ತಲ್ಲ, ಅಲ್ಲೇ ಮಣ್ಣಲ್ಲಿ ಗೊಬ್ಬರ ಆಗ ಆಗುತ್ತೆ ಅಂತೇಳಿ ಹಾಕಿದ್ದೆ. ಮತ್ತು ರೋಗ ಬಂದ ಎಲೆ ಹಾಕಬೇಡಿ ಯಾರು, ನಾನು ಇದು ಚೆನ್ನಾಗಿರೋ ಎಲೆ ಆಗೋಕ್ಕೋಸ್ಕರ ಇದನ್ನು ಹಾಕಿದ್ದೆ. ಇಲ್ಲಲ್ಲ ನಾನು ನೋಡಿ ಕಟ್ ಮಾಡಿ ಹಾಕ್ತೀನಿ ನೋಡಿ, ಇದೆಲ್ಲ ಚೆನ್ನಾಗಿರೋ ಎಲೆ, ಇದು ಮೊಗ್ಗು ಮುಗ್ದಿದ್ದು, ಇದನ್ನೆಲ್ಲ ಬುಡಕ್ಕೆ ಹಾಕ್ಬೋದು. ಈಗ ನಾನು ಬುಡ ಸಡ್ಲು ಮಾಡೋದಿಲ್ಲ, ಯಾಕಂದರೆ ನಾನು ಬುಡ ಯಾವಾಗಲೂ ಸಡ್ಲು ಮಾಡ್ತಾಯಿದ್ದೆ, ತುಂಬ ಮೆತ್ತಗಿದೆ ನೋಡಿ. ಬುಡ್ಲ ಬುಡ ನಾನು ಸಡ್ಲು ಮಾಡೋದಿಲ್ಲ. ಮತ್ತು ಇವತ್ತು ಮಳೆ ಬರುವಾಗಿದೆ, ಮಳೆ ಬಂದರೆ ಮಣ್ಣೆಲ್ಲ ತೊಳ್ಕೊಂಡು ಹೋಗುತ್ತೆ ನಾನು ಬುಡ ಸಡ್ಲು ಮಾಡಿದರೆ. ಅದಕ್ಕೆ ನಾನು ಇವತ್ತು ಬುಡ ಸಡ್ಲು ಮಾಡೋದಿಲ್ಲ, ಒಂದು ಸ್ಪೂನ್ ಹಾಕಿ ಬಿಡ್ತೀನಿ. ಸ್ವಲ್ಪ ದೂರದಲ್ಲಿ ಹಾಕಿ ಹಾಕುವಾಗ.
ಇಷ್ಟು ಹಾಕಿದರೆ ಸಾಕು. ಹಾಕಿ ಆಮೇಲೆ ಸ್ವಲ್ಪ ಅದ್ರ ಮೇಲೆ ಹೀಗೆ ಮಣ್ಣು ಸ್ವಲ್ಪ ಸೈಡಿಂದ ಮುಚ್ಚಿಬಿಡಿ. ಈ ಥರ ಮುಚ್ಚಿದರೆ ಆಯಿತು. ಇಷ್ಟು ಇಷ್ಟು ಮಾಡಿದರೆ ಸಾಕು. ಇದು ಹಾಕಿದರೆ ಅಷ್ಟು ಗಿಡ ಒಳ್ಳೆ, ಅಂದರೆ ಟಾ ಗಿಡಗಳಿಗೆ ಒಂಥರ ಇದು ಟಾನಿಕ್ ಹಾಕಿ ಹಾಕಿದಾಗ ಗಿಡಕ್ಕೆ ಒಳ್ಳೆಯದು. ಅಂದರೆ ಗಿಡಕ್ಕೆ ಅಂದರೆ ಅಂದರೆ ಯಾವುದು ತೊಂದರೆ ಆಗುವುದಿಲ್ಲ ಗಿಡಕ್ಕೆ. ಈಗ ಇದ್ರ ನಂದೀಗ ಮಣ್ಣಿಗೆ ಈಗ ನಾನು ಗಿಡ ನೆಟ್ಟು ಮೂರು ವರ್ಷ ಆಗಿದೆ. ಮೂರು ವರ್ಷ ಆಗಿದ ಮೇಲೆ ಗಿಡಕ್ಕೆ ಅಷ್ಟು ಮಣ್ಣಲ್ಲಿ ಸಹ ಅಂದರೆ ಸತ್ವ ಇರುವುದಿಲ್ಲ ಅಂತ ಇದು ಹಾಕಿದರೆ ಸ್ವಲ್ಪ ಅದಕ್ಕೆ ಗಿಡ ಒಂಥರ ಸ್ಟ್ರಾಂಗ್ ಆಗುತ್ತೆ ಅಂತೇಳಿ ಹಾಕ್ತಾ ಇದ್ದೆ ನಾನು. ಮತ್ತು ನಾನು ಈ ಸಮೃದ್ಧಿ ಪೌಡ್ರ್ ಹಾಕಿದ ಮೇಲೆ ಗಿಡ ಚೆನ್ನಾಗಿ ಬಂದಿದೆ. ಮತ್ತು ಗಿಡ ಅದು ಸಮೃದ್ಧಿ ಪೌಡ್ರ್ ಹಾಕಿದರೆ ರೋಗ ಎಲ್ಲ ಕಂಟ್ರೋಲ್ ಆಗುತ್ತೆ ಅಂತೇಳಿ ಹೇಳಿದರು. ಅದು ಹಾಕಿದ ಮೇಲೆ ಗಿಡ ಚೆನ್ನಾಗಿ ಬಂದಿದೆ. ಎಲ್ಲ ಗಿಡನೂ ಚೆನ್ನಾಗಿ ಚಿಗುರಿ ಮೊಗ್ಗಾಗ್ಲಿಕ್ಕೆ ಶುರುವಾಗಿದೆ. ಇವಾಗ ಗಿಡಕ್ಕೆ ಯಾವ ಸಮಸ್ಯೆನೂ ಇಲ್ಲ. ಮತ್ತು ನಾನು ಈ ಗಿಡಕ್ಕೆ ಅಂದರೆ ಎಲ್ಲದು ನಾನೀಗ ಸಮೃದ್ಧಿ ಪೌಡ್ರ್ ಹಾಕೋದನ್ನು ವೀಡಿಯೋ ಮಾಡಿ ತೋರಿಸಿದ್ದೆ ನಿಮಗೆ. ಇವತ್ತು ನಾನು ಟಾನಿಕ್ ಸಾಲ್ಟು ಹಾಕೋದು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ನಾನು ಇದು ಗಿಡ ಚೆನ್ನಾಗಿ ಬಂದ ಮೇಲೆ ನಿಮಗೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನಾನು ಎಲ್ಲ ಗಿಡಕ್ಕೂ ಇವಾಗ ಟಾನಿಕ್ ಸಾಲ್ಟ್ ಹಾಕ್ತೀನಿ. ಹಾಗೆ ಎಲ್ಲ ಗಿಡಕ್ಕೂ ಹಾಕಿದ್ದೇನೆ. ಎಲ್ಲ ಒಂದು ಕೆ ಜಿ ನಂದು ಇಷ್ಟು ಗಿಡಕ್ಕೆ ಸಾಕಾಗಿದೆ. ಹಾಗೆ ಸಾಕಾಗಿದೆ ಅಂದರೆ ನಾನು ಚಿಕ್ಕ ಗಿಡಕ್ಕೆ ಅರ್ಧ ಸ್ಪೂನ್ ಹಾಕಿದ್ದೆ, ದೊಡ್ಡ ದೊಡ್ಡ ಗಿಡಕ್ಕೆ ಒಂದು ಸ್ಪೂನ್ ಹಾಕಿದ್ದೆ. ಎಲ್ಲ ಗಿಡಕ್ಕೂ ಸಾಕಾಗಿದೆ, ಒಂದು ಕೆ ಜಿ ಸಾಕಾಗುತ್ತೆ. ಮತ್ತು ಇದರ ಇದರ ಅಂದರೆ ಇದ್ರ ರಿಸಲ್ಟ್ ಏನಂತೇಳಿ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.